Friends, welcome back to my channel. ಇವತ್ತಿನ ದಿನ ನಾನು ನಿಮಗೆ ಒಂದು ಈ ರೀತಿಯಾದಂಥ ರಿಂಗ್ ಬೀಡ್ಸ್ನ ಯೂಸ್ ಮಾಡಿ ಬೀಡ್ಸ್ ಕುಚ್ಚಾಕಂಥದ್ದನ್ನ ತೋರಿಸ್ಕೊಡ್ತೀನಿ ಬನ್ನಿ. ಈ ಮೊದಲು ಒಂದು ಶಾರ್ಟ್ಗೆ ಹಾಕಿ ತೋರಿಸಿದ್ದೀನಿ ಅಂತ ಅನಿಸುತ್ತೆ, ಬಟ್ ಇವತ್ತು ಸ್ಯಾರಿ ಕಂಪ್ಲೀಟಾಗಿ ಹಾಕಿ ಯಾವ ರೀತಿಯಾಗಿ ಫೋಲ್ಡ್ ಮಾಡಬೇಕು ಅಂತ ನಿಮಗೆ ತೋರಿಸ್ಕೊಡ್ತೀನಿ ಬನ್ನಿ. ನೋಡಿ, ಇಲ್ಲಿ ನಾನು ಸೀರೆ ಕುಚ್ಚಿಗೆ ಬೇಕಾದಷ್ಟು ಥ್ರೆಡ್ನ ಇಲ್ಲಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈ ರೀತಿ ಥ್ರೆಡ್ನ ರೆಡಿ ಮಾಡ್ಕೊಂಡ ನಂತರ ಬೆಟ್ಟನ್ನ ಈ ರೀತಿಯಾಗಿ ಇಟ್ಕೋಬೇಕು. ಇಟ್ಕೊಂಡು ನಮ್ಮದರಲ್ಲಿ ಒಂದು ಇಲ್ಲಿಗಿಷ್ಟು ಈ ಬೆರಳಲ್ಲಿ ಇಲ್ಲಿಂದ ಇಲ್ಲಿಗೆ ಏನು ಅಳತೆ ಇದೆಯೋ ಅಷ್ಟು ದೂರನ ಬಿಟ್ಟು ನೋಡಿ, ಇಷ್ಟು ಇಷ್ಟು ದೂರವನ್ನು ಬಿಟ್ಟು ನಾವು ಇಲ್ಲಿ ಸೂಜಿಯನ್ನು ಒಳಗಡೆ ಹಾಕಬೇಕು. ದಾರವನ್ನು ಒಂದಷ್ಟು ಮೇಲ್ ತೆಗೆದು ನೋಡಿ, ಇಲ್ಲಿ ಇಷ್ಟುವರೆಗೂ ನಾನು ದಾರವನ್ನು ಮೇಲ್ ತೆಗೆದಿದ್ದೀನಿ. ಅದಾದ ನಂತರ ಈ ರಿಂಗ್ ಬೀಡನ್ನ ಒಳಗಡೆ ಹಾಕಿಬಿಡೋದು. ಹಾಕ್ಕೊಂಡು ನಾರ್ಮಲಿ ನಾವು ಸ್ಯಾರಿ ಕುಚ್ಚನ್ನ ಕಟ್ಟೋದಕ್ಕೆ ಯೂಸ್ ಮಾಡ್ತೀವಲ್ಲ, ಅದಕ್ಕಿಂತ ಸ್ವಲ್ಪ ಮಟ್ಟಿಗಿನ ದಾರವನ್ನು ಮುಂದೆ ಬಿಟ್ಕೋಬೇಕು ಉದ್ದವಾಗಿ. ಸ್ವಲ್ಪ ಇದಕ್ಕೆ ದಾರ ಉದ್ದವಾಗಿ ಬೇಕು ನೋಡಿ ಇಲ್ಲಿ. ನೆಕ್ಸ್ಟು ಟ್ರಿಮ್ಮರಿಂದ ಕಟ್ ಮಾಡ್ಕೊಳ್ಳೋದು. ಕಟ್ ಮಾಡ್ಕೊಂಡಾದ ನಂತರ ಆ್ಯಸ್ ಯೂಶುವಲ್ ನಾವು ಯಾವ ರೀತಿಯಾಗಿ ಗೊಂಡೆಯನ್ನು ಕಟ್ಟುತ್ತಾ ಇದ್ವೋ ಅದೇ ರೀತಿಯಾಗಿ ಕಟ್ಟಬೇಕು. ಆದರೆ ಇದರಲ್ಲಿ ಒಂದು ಡಿಫ್ರೆನ್ಸ್ ಇದೆ. ಏನಪ್ಪ ಅಂತ ಅಂದರೆ, ಈಗ ನಾವು ಕುಚ್ಚನ್ನ ಕಟ್ಟಬೇಕಾದ್ರೆ ಯಾವ ರೀತಿಯಾಗಿ ಕಟ್ತಾ ಇದ್ವಿ, ಇಲ್ಲಿಗೆ ಬಂದು ಈ ರೀತಿಯಾಗಿ ಕಾರ್ನರ್ಗೆ ಕಟ್ತಾ ಇದ್ವಿ. ಬಟ್ ಈ ಡಿಸೈನ್ಗೆ ಈ ರೀತಿ ಕಾರ್ನರ್ಗೆ ಕಟ್ಟೋದು ಬೇಡ. ಕಾರ್ನರ್ಗೆ ಕಟ್ಟೋದ್ರಿಂದ ಏನಾಗುತ್ತೆ ಅಂದರೆ ಬೀಡ್ಸು ಒಡೆದೋಗುವಂಥ ಚಾನ್ಸಸ್ ಇರುತ್ತೆ. ನೋಡಿ ಇಲ್ಲಿ ಈ ರೀತಿಯಾಗಿ ಕೊಂಚ ಅಂದರೆ ಸ್ವಲ್ಪವಾಗಿ ಮೇಲೆ ಹಿಂಗೆ ಗ್ಯಾಪ್ ಕೊಟ್ಟು ಗೊಂಡೆಯನ್ನು ಕಟ್ಟಬೇಕು. ಇಲ್ಲಿ ನೋಡಿ, ಇಲ್ಲಿ ನಿಮಗೆ ಗ್ಯಾಪ್ ಕಾಣಿಸ್ತಾ ಇದೆ ಅಲ್ವಾ? ನಾವು ಫಸ್ಟು ಇದು ಕ್ಲೋಸ್ಡ್ ಆಗೋ ರೀತಿಯಲ್ಲಿ ಗೊಂಡೆನ ಕಟ್ತಾ ಇದ್ವಿ. ಬಟ್ ಈ ಡಿಸೈನ್ಗೆ ಆ ರೀತಿ ಕ್ಲೋಸ್ಡ್ ಗೊಂಡೆನ ಥ್ರೆಡ್ನ ನಾಟ್ನ ಹಾಕೋ ಹಾಗಿಲ್ಲ. ಈ ರೀತಿ ಸ್ವಲ್ಪ ದೂರದಲ್ಲೇ ಹಾಕಬೇಕು. 7ರಿಂದ 8 ಸಲ ಗಂಟು ಹಾಕಿದ ನಂತರ ಆ ಕಡೆ ಈ ಕಡೆ ಕಟ್ ಮಾಡ್ಕೊಂಬಿಡಿ. ಕಟ್ ಮಾಡಿಕೊಂಡು ಇದನ್ನು ಈಕ್ವಲ್ ಕೂಡ ಮಾಡ್ಕೊಳ್ಳಿ ಗೊಂಡೆನ. ನೋಡಿ ಇಷ್ಟೇ. ಈಗ ನೋಡಿ ಇಲ್ಲಿದೆ ಅಲ್ವಾ ಬೀಡ್ಸು, ಇದನ್ನ ಆರಾಮವಾಗಿ ಈ ರೀತಿ ಹಾಕ್ಕೊಂಡ್ರೆ ನಮ್ಮ ಡಿಸೈನ್ ರೆಡಿ ಆಗಿಬಿಡತ್ತೆ. ಇಷ್ಟೇ. ನಾವು ಇದನ್ನು ಇಲ್ಲಿ ನಾನು ನಿಮಗೆ ತೋರಿಸ್ಕೊಟ್ಟೆ ಅಲ್ವಾ, ಅದನ್ನು ನಾವೇನಾದರೂ ತುಂಬ ಟೈಟಾಗಿ ತುಂಬ ಫುಲ್ ತಿಕ್ಕಾಗಿ ಏನಾದ್ರೂ ಕಟ್ಟೋದಕ್ಕೆ ಹೋದ್ರೆ ಏನಾಗುತ್ತೆ ಅಂದರೆ, ಇದು ನನಗೆ ಟರ್ನ್ ಮಾಡಿದೆ ಅಲ್ವಾ, ಆ ಟರ್ನ ನಮ್ಮ ಕೈಲಿ ಮಾಡೋದಕ್ಕೆ ಆಗೋದಿಲ್ಲ. ಟರ್ನ್ ಮಾಡಬೇಕಾದ್ರೆ ಇಲ್ಲಿ ಬೀಡ್ ಕಟ್ಟಾಗ್ಬಿಡತ್ತೆ. ಸೊ ಹಂಗಾಗಿ ನಾವು ಸ್ವಲ್ಪ ಇಲ್ಲಿ ಫ್ರೀಯಾಗೇ ನಾಟ್ನ ಹಾಕೋಬೇಕು. ಇನ್ನೊಂದು ಸಲ ತೋರಿಸ್ಬಿಡ್ತೀನಿ ಬನ್ನಿ ಯಾವ ರೀತಿಯಾಗಿ ಟೈಯಿಂಗ್ ಮಾಡೋದು ಅಂತೇಳಿ. ನೋಡಿ, ಮೊದಲು ದಾರವನ್ನು ಈ ರೀತಿ ಇಟ್ಕೊಂಡು ಇಷ್ಟೇ, ಎಲ್ಲದಕ್ಕೂ ಸೇಮ್ ಸ್ಪೇಸ್ ಇರಬೇಕು, ಹೆಚ್ಚು ಕಮ್ಮಿ ಬೇಡ. ಥ್ರೆಡ್ನ ಈ ರೀತಿಯಾಗಿ ಮೇಲ್ ತಕ್ಕೊಳ್ಳೋದು, ತೊಗೊಂಡು ಅದಕ್ಕೆ ಒಂದು ರೌಂಡ್ ಬೀಡನ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಈ ರೌಂಡಲ್ಲೇ ಈಗ ತುಂಬ ಡಿಸೈನ್ಸ್ಗಳಿದೆ, ಅದರಲ್ಲಿ ನೀವು ಯಾವ ಡಿಸೈನ್ ಬೇಕೋ ಆ ಡಿಸೈನ್ನ ಯೂಸ್ ಮಾಡಿ. ಸ್ವಲ್ಪ ದಾರವನ್ನು ಜಾಸ್ತಿ ತೊಗೊಳ್ಳಿ, ಅದಕ್ಕೆ ತೊಗೋತಿದ್ರಲ್ಲ ಆ ರೀತಿಯಾಗಿ. ಅಷ್ಟು ಕಮ್ಮಿ ದಾರ ಬೇಡ ನಮಗೆ, ಸ್ವಲ್ಪ ಜಾಸ್ತಿ ದಾರವ ಬೇಕು ಇದಕ್ಕೆ, ಅಂದರೆ ಉದ್ದವಾಗಿ. ಆ ಥ್ರೆಡ್ನ ತೊಗೊಂಡ ನಂತರ ಈ ರೀತಿಯಾಗಿ ಕಟ್ ಮಾಡ್ಕೊಳ್ಳೋದು.
ಕಟ್ ಮಾಡಿಕೊಂಡು ಇದನ್ನು ನೀವು ಇಂಪಾರ್ಟೆಂಟಾಗಿ ನೋಡ್ಕೋಬೇಕಾಗಿರೋದು. ಇವಾಗ ಇದೊಂದು ನೀವು ಹಾಕ್ತು ಅಂದರೆ ತುಂಬ ಈಸಿ ಇದು. ನೀವು ಬೇಬಿ ಕುಚ್ಚು ಹಾಕ್ತಿರಲ್ಲ, ಅದೇ ರೀತಿಯೇ ಬೀಡ್ ಹಾಕಿ ಯೂಸ್ ಮಾಡ್ತಾ ಇರೋದಷ್ಟೇ. ನೋಡಿ ಇಲ್ಲಿ ಈ ನಾಟನ್ನ ಹಿಂಗೆ ತಿರುಗಿಸಿ ಹಾಕ್ಬೇಕಾದ್ರೆ ಸ್ವಲ್ಪ ಮೇಲಾಕಬೇಕು. ನೋಡಿ ಇಲ್ಲಿ ಸ್ವಲ್ಪ ಮೇಲಾಕಬೇಕು, ಇಷ್ಟು ಗ್ಯಾಪ್ ಇರಬೇಕು. ಇಲ್ಲಿ ಹೋಲು ನಿಮಗೆ ಕಾಣಿಸ್ತಾ ಇದೆ ಅಲ್ವಾ, ಈ ರೀತಿಯಾಗಿ ಸೂಜಿಲೇ ತೋರಿಸ್ತೀನಿ ರೀ. ಇಲ್ಲಿ ಕಾಣಿಸ್ತಾ ಇದೆ ಅಲ್ವಾ ಹೋಲು ನಿಮಗೆ, ಈ ರೀತಿಯಾಗಿ ಇಲ್ಲಿ ಈ ಗ್ಯಾಪಲ್ಲಿ ನಮಗೆ ಸೂಜಿ ನುಗ್ಗುವಷ್ಟು ಇಲ್ಲಿ ನಮಗಿನ್ನೂ ಗ್ಯಾಪು ಉಳಿಬೇಕು. ಆ ರೀತಿ ಉಳಿದ್ರೆ ನಾವು ಈಸಿಯಾಗಿ ಈ ಬೀಡನ್ನ ಹಿಂಗೆ ಟರ್ನ್ ಮಾಡ್ಬೋದು. ಇಲ್ಲಾಂದರೆ ನಮ್ಮ ಕೈಲಿ ಬೀಡನ್ನ ಟರ್ನ್ ಮಾಡೋಕ್ಕಾಗಲ್ಲ, ಬಲವಂತದಿಂದ ಟರ್ನ್ ಮಾಡೋಕ್ಕೋದ್ರೆ ಅದು ಕಟ್ಟಾಗ್ಬಿಡುತ್ತೆ, ಬೀಡೇ ಕಟ್ಟಾಗ್ಬಿಡುತ್ತೆ. ಬೀಡ್ ಕಟ್ಟಾದರೆ ಈ ಗೊಂಡೆನ ನೀವು ತೆಗೆದಾಕ್ಬಿಟ್ಟು ಮತ್ತೆ ಹೊಸದಾಗಿ ಗೊಂಡೆನ ಹಾಕಬೇಕಾಗುತ್ತೆ. ಹಾಗಾಗಿ ಹಾಕಬೇಕಾದ್ರೆ ನೀವು ಸ್ವಲ್ಪ ಈಸಿಯಾಗಿ ಇಲ್ಲಿ ನೋಡಿ ಇಷ್ಟೇ ಆರಾಮ್ಸೆ ಒಂದೇ ಸಲ ಬರುತ್ತೆ, ನಾವೇನು ಪದೇ ಪದೇ ತೆಗೆದು ಹಾಕುವಂಥ ಅವಶ್ಯಕತೆ ಇರೋದಿಲ್ಲ. ನೋಡಿ ಇಲ್ಲಿ ನಾನೀಗ ಆಲ್ರೆಡಿ ತುಂಬ ಗೊಂಡೆಗಳನ್ನು ಹಾಕಿದ್ದೀನಿ. ಈ ರೀತಿಯಾಗಿ ಈ ಥರ ಹಾಕ್ಕೊಂಡ್ರೆ ಆಯಿತು. ನಾನು ಇದೇ ಥರ ಕಂಪ್ಲೀಟಾಗಿ ಎಲ್ಲವನ್ನೂ ಹಾಕ್ತೀನಿ. ಆದರೆ ಸ್ಪೇಸ್ ನೋಡಿ ಡಿಫ್ರೆನ್ಸು ಒಂದಕ್ಕೊಂದು ಎಷ್ಟು ಪರ್ಫೆಕ್ಟಾಗಿದೆ. ಈ ರೀತಿಯಾಗಿ ನೀವು ಕೈಯಲ್ಲಾದರೂ ನೋಡ್ಕೊಳ್ಳಿ ಅಥವಾ ಬಳಪದಿಂದನಾದರೂ ಮಾರ್ಕ್ ಮಾಡಿಕೊಂಡು ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ. ಇಷ್ಟು ಸಿಂಪಲ್ಲಾಗಿ ಬೇಬಿ ಕುಚ್ ಬದಲು ಈ ಥರ ಒಂದು ಬೀಡ್ಸ್ ಹಾಕಿ ಕಟ್ಟಿದ್ರೆ ಸ್ಯಾರಿ ಕುಚ್ ತುಂಬ ಚೆನ್ನಾಗಿ ಬರುತ್ತೆ. ನಾನು ಕಂಪ್ಲೀಟಾಗಿ ಇದನ್ನು ಹಾಕಿ ನಿಮಗೆ ತೋರಿಸ್ತೀನಿ. ನೋಡ್ತಾ ಇದ್ದಿಲ್ಲ ಫ್ರೆಂಡ್ಸ್, ಇವಾಗ ಕಂಪ್ಲೀಟಾಗಿ ಎಲ್ಲ ಡಿಸೈನು ಹಾಕಿ ಮುಗಿಸಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಡಿಸೈನ್ ಅಂತ ಹೇಳ್ಬಿಟ್ಟು. ಇದೇ ರೀತಿಯಾದಂಥ ಒಳ್ಳೊಳ್ಳೆ ಡಿಸೈನ್ಗಳನ್ನ ನೀವು ನೋಡಬೇಕು, ಕಲ್ತ್ಕೋಬೇಕು ಅಂದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋಬೇಕು. ಯಾರು ಇದುವರೆಗೂ ಸಬ್ಸ್ಕ್ರೈಬ್ ಮಾಡ್ದಂತೆ ನೋಡ್ತಾ ಇದ್ದೀರೋ ಅವರೆಲ್ಲರೂ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ರೀತಿಯಾಗಿ ಲೈಕ್ ಕೂಡ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.